ಗಾಢವಾಗಿ ನಿದ್ರೆ ಬರಲಿಕ್ಕೆ ಮನೆಮದ್ದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನಿದ್ರೆಯಂತ ಔಷಧಿ ಜಗತ್ತಿನಲ್ಲಿ ಯಾವುದೂ ಇಲ್ಲ. 100 ವರ್ಷನ ಆರೋಗ್ಯಪೂರ್ಣವಾಗಿ ಇರಬೇಕು ಅಂತ ಹೇಳಿದ್ರೆ 8 ತಾಸು ನಿದ್ರೆ ಮಾಡೋದು ಒಳ್ಳೇದು. ರಾತ್ರಿ ಹೆಚ್ಚು ಆಹಾರ ತಿನ್ನೋದ್ರಿಂದ ನಿದ್ದೆ ಸರಿಯಾಗಿ ಬರೋದಿಲ್ಲ, ಮೆದುಳು ರಿಲ್ಯಾಕ್ಸ್ ಆಗೋದಿಲ್ಲ. ಆವಾಗ ರಾತ್ರಿ ಇಡೀ ರಾತ್ರಿ ಎಲ್ಲ ಹಾಸಿಗೆಲಿ ಒದ್ದಾಡಬೇಕಾಗುತ್ತೆ, ಕನಸು ಬೀಳುತ್ತೆ. 6 ಗಂಟೆ 6:30 ಒಳಗಡೆ ನೀವು ಸ್ವಲ್ಪ ಲಘು ಆಹಾರ ತಿನ್ನಬಹುದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಗಾಢವಾಗಿ ನಿದ್ರೆ ಬರಲಿಕ್ಕೆ ಮನೆಮದ್ದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನಿದ್ರೆ ಅಂದರೆ ನಮ್ಮ ಶರೀರದಲ್ಲಿರ್ತಕ್ಕಂಥ ಯಾವುದೇ ಥರದ ಕಾಯಿಲೆಗಳನ್ನು ಸರಿ ಮಾಡುವ ಒಂದು ಅದ್ಭುತವಾಗಿರ್ತಕ್ಕಂಥ ಔಷಧಿ. ನಾವು ಮೆಡಿಸನ್ ತೆಗೆದುಕೊಳ್ತೇವಲ್ಲ, ಆ ಮೆಡಿಸನ್ನಿಂದ ಕಾಯಿಲೆಗಳು ವಾಸಿಯಾಗೋದಿಲ್ಲ. ಆ ಮೆಡಿಸನನ್ನು ಅಬ್ಸಾರ್ಬ್ ಮಾಡ್ತಕ್ಕಂಥ ಶಕ್ತಿ ಶರೀರಕ್ಕಿದ್ರೆ, ಇಮ್ಯುನಿಟಿ ಸಿಸ್ಟಮ್ ಕ್ರಿಯಾಶೀಲವಾಗಿದ್ದರೆ, ಶರೀರದ ಜೀವಕೋಶಗಳು, ಸೆಲ್ಸ್ಗಳಂತ ಕರೀತಾರೆ ಅದಕ್ಕೆ, muscle cell, bone cell, skin cell, heart cell, liver cell, kidney cell, ಹೀಗೆಲ್ಲ ಸೆಲ್ಸ್ಗಳಿಂದ ಆರ್ಗನ್ಸ್ಗಳಾಗಿರ್ತವೆ. ಆ ಸೆಲ್ಸ್ಗಳಲ್ಲಿ ಒಂದು ಒಳ್ಳೆಯ ಸ್ಥಿರತೆ, ಶಕ್ತಿ, ಕ್ರಿಯಾಶೀಲತೆ ಇದ್ದರೆ ಮಾತ್ರ ಔಷಧಿ ಕೆಲಸ ಮಾಡುತ್ತೆ, ಇಲ್ಲಾಂದ್ರೆ ಇಲ್ಲ. ಹಾಗಾಗಿ sleep is a good healer ಅಂತ ಹೇಳ್ತಾರೆ. ಸರ್ವ ರೋಗಗಳನ್ನು ನೈಸರ್ಗಿಕವಾಗಿ ರಿವರ್ಸ್ ಮಾಡಲಿಕ್ಕೆ, ಗುಣಪಡಿಸ್ಲಿಕ್ಕೆ ನಿದ್ರೆಯಂಥ ಔಷಧಿ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ನಿದ್ರೆ ನಿಸರ್ಗ ಧ್ಯಾನ, ಅದು ನೈಸರ್ಗಿಕ ಧ್ಯಾನ. ನಾವು ಧ್ಯಾನ ಮಾಡ್ಲಿಕ್ಕೆ ಕಣ್ಣು ಮುಚ್ಕೊಂಡು ಕೂತಾಗ ಹಲವಾರು ವಿಚಾರಗಳು ಬರ್ತವೆ. ಆದರೆ ನಿದ್ರೆಯಲ್ಲಿ ಕೋಪ, ತಾಪ, ನಮ್ಮ ಆ ಒಂದು ಮನಸ್ಸಿನ ವೈಷಮ್ಯಗಳು, ವಿಕಾರಗಳು ಎಲ್ಲವೂ ಸ್ತಬ್ಧವಾಗಿ ಹೇಗೆ ಮಲಗಿರ್ತೇವೆ ನೋಡಿ, ನಾವು ಎಲ್ಲವನ್ನು ಮರೆತು ಬಿಟ್ಟಿರ್ತೇವೆ. ನಿದ್ರೆ ಅಂದರೆ ಎಲ್ಲವನ್ನು ಮರೆತು ನಿರಾಳವಾಗ್ತಕ್ಕಂಥ ಪ್ರಕೃತಿ ದತ್ತವಾಗಿರ್ತಕ್ಕಂಥ ಧ್ಯಾನ ಅದು. ಅದಕ್ಕೆ ಈ ನಿದ್ರೆಯನ್ನು ಸರಿಯಾಗಿ ನಾವು ಇಟ್ಕೊಂಡಾಗ ನಮ್ಮ ಜೀವನದಲ್ಲಿ ಯಾವ ಆರೋಗ್ಯದ ಸಮಸ್ಯೆಗಳು ಬರೋದಿಲ್ಲ. Sleep is a greatest medicine in the world ಅಂತ ಹೇಳ್ಬೋದು ನಾವು. ಈ ಪ್ರಾಣಿ ಪಕ್ಷಿಗಳಿಗೆ ಯಾವ ಕಾಯಿಲೆಗಳು ಬರೋದಿಲ್ಲ. ಸಾಯುವ ಕ್ಷಣದವರೆಗೂ ಅವು ಸ್ವತಂತ್ರವಾಗಿ ಬದುಕ್ತವೆ. ಆದರೆ ನಾವು ಅತಂತ್ರವಾಗಿ ಬದುಕ್ತೇವೆ, ಪರತಂತ್ರವಾಗಿ ಬದುಕ್ತೇವೆ, ಕುತಂತ್ರವಾಗಿ ಬದುಕ್ತೇವೆ. ನಾವು ಸ್ವತಂತ್ರವಾಗಿ ಬದುಕೋದೇ ಇಲ್ಲ.
ಯಾಕಂತ ಹೇಳಿದ್ರೆ ನಮ್ಮ ಮನಸ್ಸು ಅಷ್ಟೊಂದು ವಿಕಾರ, ಶರೀರದಲ್ಲಿ ವ್ಯಾಧಿಗಳು, ಮನಸ್ಸಿನಲ್ಲಿ ಮನೋರೋಗಗಳು, ದೇಹದಲ್ಲಿ ದೈಹಿಕ ರೋಗಗಳು, ಇವೆಲ್ಲದಕ್ಕೂ ಉತ್ತಮವಾಗಿರ್ತಕ್ಕಂಥ ಔಷಧಿನೇ ನಿದ್ರೆ. ಯಾರಿಗೆ 8 ತಾಸು ಗಾಢವಾಗಿ ನಿದ್ದೆ ಬರ್ತದೆ ಅವ್ರಿಗೆ ಯಾವ ರೋಗಗಳು ಬರೋದೇ ಇಲ್ಲ. ಸಾಮಾನ್ಯ ಜನರು 8 ತಾಸು ನಿದ್ದೆ ಮಾಡಬೇಕು ಗಾಢವಾಗಿ. ಯೋಗ ಸಾಧನೆ ಮಾಡೋರಿಗೆಲ್ಲ ಕಡಿಮೆ ಇರ್ತದೆ ನಿದ್ರೆ, ಯಾಕಂದ್ರೆ ಅದು ಯೋಗ ಸಾಧನೆಯಲ್ಲಿ ನಿದ್ರೆಯ ಒಂದು ವ್ಯವಸ್ಥೆ ಏನಾಗ್ತದೆ ಅಂತ ಹೇಳಿದ್ರೆ ಕಡಿಮೆ ಆಗ್ತಾ ಬರ್ತದೆ. ಆದರೆ ಸಾಮಾನ್ಯವಾಗಿ ನಾವು ಬದುಕಬೇಕು, ಸಾಮಾನ್ಯ ಜೀವನದಲ್ಲಿ 100 ವರ್ಷನ ಆರೋಗ್ಯಪೂರ್ಣವಾಗಿ ಇರಬೇಕು ಅಂತ ಹೇಳಿದ್ರೆ 8 ತಾಸು ನಿದ್ರೆ ಮಾಡೋದು ಒಳ್ಳೇದು. ಯೋಗ ಆರೋಗ್ಯಕ್ಕಾಗಿ ಮಾಡೋದು ಬೇರೆ, ಪ್ರಾಣಾಯಾಮ ಅವೆಲ್ಲ ಯೋಗಾಸನಗಳನ್ನ ಯೋಗ ಸಾಧನೆ ಮಾಡಿದಾಗ ನಿದ್ರೆ ಕಡಿಮೆ ಆಗ್ತದೆ. ಅದಕ್ಕೆ ಹಸಿವು ಅಡಗಿತ್ತು, ತೃಷ ಕೆಟ್ಟಿತ್ತು, ನಿದ್ರೆ ಅರತಿತ್ತು ಅಂಥೇಳಿ ಒಂದು ವಚನದಲ್ಲಿ ಹೇಳ್ತಾರೆ. ಹಾಗಾಗಿ ಈ ಒಂದು ಹಸಿವು, ತೃಷೆ, ನಿದ್ರೆಗಳನ್ನ ನಾವು ಸರಿಯಾಗಿ ಇಟ್ಕೊಳ್ಳೋದೇ ಪರಿಪೂರ್ಣ ಆರೋಗ್ಯದ ಶಕ್ತಿ. ಈಗ ನಾನು ನಿಮಗೆ ನಿದ್ರಾಹೀನತೆಯ ಸಮಸ್ಯೆಗೆ ಕೆಲವೊಂದಿಷ್ಟು ಮನೆಮದ್ದುಗಳನ್ನ ಹೇಳ್ಕೊಡ್ತಾ ಇದ್ದೇನೆ. ಆ ಮನೆಮದ್ದುಗಳನ್ನ ನಾವು ನೋಡೋದಾದ್ರೆ ನಿದ್ರಾಹೀನತೆಗೆ ಮೊದಲು ಕಾರಣಗಳನ್ನು ನೋಡೋಣ. ನಿದ್ರಾಹೀನತೆ ಕಾರಣ ಅಂದ್ರೆ ಮಾನಸಿಕ ಒತ್ತಡಗಳು, ಟೆನ್ಷನ್ನು, ಮಾನಸಿಕವಾಗಿರ್ತಕ್ಕಂಥ ಸಮಸ್ಯೆಗಳೇ ನಿದ್ರಾಹೀನತೆಗೆ ಮೂಲ ಕಾರಣ. ಭಯ, ಟೆನ್ಷನ್ನು, ಖಿನ್ನತೆ, ಒತ್ತಡಗಳು ಇವೆಲ್ಲವೂ ಕೂಡ ಮನಸ್ಸಿನ ಒಂದು ಚಂಚಲ ಸ್ವಭಾವಗಳು ನಿದ್ರಾಹೀನತೆಗೆ ಮೂಲ ಕಾರಣ. ಎರಡನೇದ್ದು ನಮ್ಮ ಆಹಾರ ಪದ್ಧತಿ. ರಾತ್ರಿ ಹೆಚ್ಚು ಆಹಾರ ತಿನ್ನೋದ್ರಿಂದ ನಿದ್ದೆ ಸರಿಯಾಗಿ ಬರೋದಿಲ್ಲ. ಬಹಳ ಜನರಿಗೆ ತಪ್ಪು ತಿಳುವಳಿಕೆ ಇರ್ತದೆ, ರಾತ್ರಿ ತಿನ್ನಲಿಲ್ಲ ಅಂದ್ರೆ ನಿದ್ದೆ ಬರೋದಿಲ್ಲ ಅಂತೇಳಿ. ರಾತ್ರಿ ನೀವು ಹೊಟ್ಟೆ ತುಂಬ ತಿಂದಾಗ ಬರೋದು ನಿದ್ರೆ ಅಲ್ಲ, ಅಮೂಲದು. ಆ ಅಮಲಿನಲ್ಲಿ ನೀವು ಕಣ್ಣು ಮುಚ್ತೀರ, ಆದರೆ ಹೊಟ್ಟೆಲಿರ್ತಕ್ಕಂಥ ಆಹಾರ ಇಡೀ ರಾತ್ರಿ ಜೀರ್ಣ ಆಗ್ಬೇಕಾಗತ್ತೆ. ಆ ಜೀರ್ಣ ಆಗುವ ವ್ಯವಸ್ಥೆಯಲ್ಲಿ ನಮ್ಮ ಶರೀರದ ಒಂದು ಎಲ್ಲ ರಕ್ತದ ಅಂಶ, ಎಲ್ಲ ಒಂದು ಎನರ್ಜಿ ಹೊಟ್ಟೆ ಕಡೆಗೇನೆ ಧಾವಿಸಿ ಬರಬೇಕಾಗ್ತದೆ. ಆವಾಗ ಮೆದುಳಿಗೆ ಆಕ್ಸಿಜನ್ನಿನ ಕೊರತೆ ಉಂಟಾಗುತ್ತೆ, ಮೆದುಳು ರಿಲ್ಯಾಕ್ಸ್ ಆಗೋದಿಲ್ಲ. ಆವಾಗ ರಾತ್ರಿ ಇಡೀ ರಾತ್ರಿ ಎಲ್ಲ ಹಾಸಿಗೆಲಿ ಒದ್ದಾಡಬೇಕಾಗುತ್ತೆ, ಕನಸು ಬೀಳುತ್ತೆ, ಗಾಢವಾಗಿ ನಿದ್ದೆ ಬರೋದಿಲ್ಲ. ಅದಕ್ಕಾಗಿ ಹೊಟ್ಟೆ ಖಾಲಿ ಇದ್ರೆ ಮಲಗೋ ಸಂದರ್ಭದಲ್ಲಿ ತೊಂದರೆ, ಹೊಟ್ಟೆ ಫುಲ್ ಆದ್ರೆ ಮಲಗಿದ ಮೇಲೆ ತೊಂದರೆ. ಹೊಟ್ಟೆ ಖಾಲಿ ಇದ್ದಾಗ ಸ್ವಲ್ಪ ಮಲಗೋ ಟೈಮಲ್ಲಿ ಇರಿಟೇಷನ್ ಅನಿಸುತ್ತೆ, ಆದ್ರೆ ಒಂದ್ಸಲಿ ಒಂದು ಅರ್ಧ ಗಂಟೆಯಲ್ಲಿ ನಿದ್ದೆ ಬಂತು ಅಂದ್ರೆ ಇಡೀ ರಾತ್ರಿ ನಿರಾಳವಾಗಿ. ಹಾಗಂತ ನೀವು ರಾತ್ರಿ ಆಹಾರನ ಸೇವನೆ ಮಾಡದೇ ಮಲ್ಕೋಬೇಕಂತೇನಿಲ್ಲ. 6 ಗಂಟೆ 6:30 ಒಳಗಡೆ ನೀವು ಸ್ವಲ್ಪ ಲಘು ಆಹಾರ ತಿನ್ನಬಹುದು. ಗಂಜಿ, ಕಿಚಡಿ, ಬೇಯಿಸಿರೋ ತರಕಾರಿ ಅಥವಾ ಡ್ರೈ ಫ್ರೂಟ್ಸು, ಹಣ್ಣುಗಳನ್ನು ರಾತ್ರಿ ಸೇವನೆ ಮಾಡುವುದು.
ಇಲ್ಲ ನಾಟಿ ಹಸುವಿನ ಹಾಲಿದ್ರೆ ಒಂದು ಗ್ಲಾಸ್ ಹಾಲನ್ನು ಕುಡಿಯೋದು. ಆದರೆ ಹಾಲು ಮತ್ತು ಹಣ್ಣನ್ನು ಒಟ್ಟಿಗೆ ಸೇವನೆ ಮಾಡುವ ಹಾಗೆ ಇಲ್ಲ, ವಿರುದ್ಧ ಆಗ್ತದೆ. ಹಾಲೇ ಸಪ್ರೇಟು, ಹಣ್ಣೇ ಸಪ್ರೇಟ್. ಒಂದಿನ ಹಾಲಾದರೆ ಇನ್ನೊಂದಿನ ಹಣ್ಣು. ಹೀಗೆ ಮಾಡಿ ರಾತ್ರಿ ಬೇಗ ಜೀರ್ಣವಾಗುವ ಆಹಾರಗಳನ್ನು ಸೇವನೆ ಮಾಡೋದ್ರಿಂದ, ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡೋದ್ರಿಂದ ಏನಾಗುತ್ತೆ, ತಕ್ಕ ಮಟ್ಟಿಗೆ ನಮ್ಮ ಶರೀರದಲ್ಲಿರ್ತಕ್ಕಂಥ ವಾತ ಪಿತ್ತ ಕಫ ಸಮತೋಲನದಲ್ಲಿ ಬ್ಯಾಲೆನ್ಸ್ ಆಗುತ್ತೆ. ಆಮೇಲೆ ತಕ್ಕ ಮಟ್ಟಿಗೆ ನಮ್ಮ ಹಸಿವಿನ ಒಂದು ವ್ಯವಸ್ಥೆಯಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಬ್ಯಾಲೆನ್ಸಿಂಗ್ ಇರ್ತದೆ. ಹಾಗೇನೆ ರಾತ್ರಿಯ ಆಹಾರ ಅಂದರೆ ತಕ್ಕ ಮಟ್ಟಿಗೆನೇ ಇರಬೇಕು, ಅತಿ ಹೆಚ್ಚಾದರೆ ಬಹಳ ಡೇಂಜರ್. ಹೀಗೆ ನೀವು ರಾತ್ರಿ ಏನಂತ ಹೇಳಿದ್ರೆ ರಿಲ್ಯಾಕ್ಸ್ ಮಾಡ್ತಕ್ಕಂಥ ಒಂದು ಶರೀರದ ಒಂದು ವ್ಯವಸ್ಥೆಯನ್ನು ಈ ರೀತಿಯಾಗಿ ನೀವು ಏನು ಮಾಡ್ಕೋಬೇಕಂದ್ರೆ ಚೇಂಜ್ ಮಾಡ್ಕೊಳ್ಬೇಕು ನಿಮ್ಮ ಜೀವನದ ಆಹಾರ ಪದ್ಧತಿ ವ್ಯವಸ್ಥೆನ. ಮತ್ತಿನ್ನೊಂದು ಏನಂತ ಹೇಳಿದ್ರೆ, ರಾತ್ರಿ ಮಲಗುವ ಮುನ್ನ 1 ತಾಸು 2 ತಾಸು, ಮಿನಿಮಮ್ 1 ತಾಸು 2-3 ತಾಸುವರೆಗೂ ನಡೀತದೆ. ಮಿನಿಮಮ್ 1 ತಾಸಾದರೂ ಮೊಬೈಲ್ ನೋಡಬಾರ್ದು, ಬೆಳಕಿನ ವಾತಾವರಣದಲ್ಲಿ ಇರಬಾರ್ದು, TV ನೋಡಬಾರ್ದು. ನಿಮ್ಮ ಕಣ್ಣಿಗೆ ಎಷ್ಟು ನೀವು ಬೆಳಕಿನ ವಾತಾವರಣವನ್ನು ತೋರಿಸ್ತೀರಾ ಅಷ್ಟು ನಿಮಗೆ ಮೆದುಳಿನಲ್ಲಿ ಆ ಮೆಲೋಟಿನ್ ಹಾರ್ಮೋನ್ ಸೆಕ್ರೇಷನ್ಗೆ, ಡೋಪಮಿನ್ ಹಾರ್ಮೋನ್ ಸೆಕ್ರೇಷನ್ಗೆ ತೊಂದರೆ ಉಂಟಾಗ್ತದೆ. ಮೆಲೋಟನಿನ್ ಮತ್ತು ಡೋಪಮಿನ್ ಹಾರ್ಮೋನ್ ಚೆನ್ನಾಗಿ ಸೆಕ್ರೇಷನ್ ಆಯಿತು ಅಂದರೆ ನಿದ್ರೆ ಗಾಢವಾಗಿ ಬರ್ತದೆ. ಅದಕ್ಕೆ ಏನಾಗಬೇಕು, ಕಣ್ಣಿಗೆ ಕತ್ಲಿರ್ಬೇಕು, ಅಂದರೆ ಮಾತ್ರ ಅವು ಸೆಕ್ರೇಷನ್ ಆಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಅದಕ್ಕೆ ಮಲಗೋ ಮುನ್ನ TV, mobile ತುಂಬ ಜಾಸ್ತಿ ಬೆಳಕಿನಲ್ಲಿರ್ತಕ್ಕಂಥದ್ದು ನೀವು ಬಿಡಬೇಕು. ಮಲಗೋಕ್ಕಿಂತ 1 ತಾಸು 2 ತಾಸು ಮೊದಲು ಸ್ವಲ್ಪ ಕತ್ತಲೆ ಕೋಣೆಯಲ್ಲಿ ಕುತ್ಕೊಂಡು ಸ್ವಾಧ್ಯಾಯ ಮಾಡ್ಕೋಬೇಕು. ನಾನು ಇವತ್ತು ಬೆಳಗಿಂದ ಏನು ಮಾಡಿದೆ, ಯಾರಿಗೇನಂದೆ, ನನಗೆ ಯಾರು ಏನಂದರು ಅದನ್ನು ನೆನಪಿಸ್ಕೊಳ್ಬೇಕು. ನನಗೆ ಯಾರು ಏನಾದರೂ ಬೈದರೆ ಅದನ್ನು ಮರಿಬೇಕು. ಆಮೇಲೆ ನಾನು ಯಾರಿಗಾದರೂ ಬೈದರೆ ಅದನ್ನು ಕೂಡ ಮರಿಬೇಕು. ನಾಳೆಯಿಂದ ನಾನು ಹೊಸ ಮನುಷ್ಯನಾಗ್ತೇನೆ, ನಾನು ಯಾರಿಗೂ ಬೇಯೋದಿಲ್ಲ, ನನಗೆ ಯಾರು ಬೈದರೂ ನಾನು ಮನಸ್ಸಿಗೆ ಹಚ್ಕೊಳ್ಳೋದಿಲ್ಲ. ನಾನು ಯಾರಿಗೂ ಬೇಯೋದಿಲ್ಲ, ನನಗೆ ಯಾರು ಬೈದರೂ ನಾನು ಮನಸ್ಸಿಗೆ ಹಚ್ಕೊಳ್ಳೋದಿಲ್ಲ. ನಾನು ಏನು ಒಳ್ಳೇದು ಮಾಡಿದ್ದೀನಿ ಯಾರಿಗಾದರೂ ಅದನ್ನು ನಾನು ಯಾವತ್ತೂ ತಲೆಯಲ್ಲಿ ಇಟ್ಕೊಳ್ಳೋದಿಲ್ಲ. ನನಗೆ ಯಾರು ಕೆಟ್ಟದ್ದು ಮಾಡಿದ್ದಾರೆ ಅದನ್ನು ನಾನು ಯಾವತ್ತೂ ತಲೆಯಲ್ಲಿ ಇಟ್ಕೊಳ್ಳೋದಿಲ್ಲ. ನಾನು ಇರುವಷ್ಟು ದಿವಸ ಬಹಳ ನನ್ನನ್ನು ನಾನು ಅರಿಯುವ ಪ್ರಯತ್ನವನ್ನು ಮಾಡ್ತೇನೆ, ಸ್ವಾಧ್ಯಾಯವನ್ನು ಮಾಡ್ತೇನೆ, ನನ್ನ ಕೈಲಿ ಸಾಧ್ಯ ಆದಷ್ಟು ಒಳ್ಳೆಯದನ್ನು ಮಾಡ್ತೇನೆ ಅಂತಕ್ಕಂಥ ಸಂಕಲ್ಪ ಮಾಡ್ಕೋಬೇಕು. ಪ್ರತಿದಿನ ಯೋಗ ಧ್ಯಾನದ ಮೂಲಕ ನೀವು ನಿದ್ರೆ ಮಾಡಬೇಕು. ಯೋಗ ಪ್ರಾಣಾಯಾಮ ಮಾಡ್ತಾ ಹೋಗ್ಬೇಕು. ಅನುಲೋಮ ವಿಲೋಮ ಪ್ರಾಣಾಯಾಮ, ಭ್ರಾಮರಿ ಪ್ರಾಣಾಯಾಮ ಇದನ್ನು 1 ಗಂಟೆ ನೀವು ಮಾಡಬೇಕು. ಅನುಲೋಮ ವಿಲೋಮ ಪ್ರಾಣಾಯಾಮ ಹೇಳಿದ್ದೆವು ನಾವು ಎಪಿಸೋಡ್ನಲ್ಲಿ. ನಾವು ಹೇಳಿರ್ತಕ್ಕಂಥ ಎಪಿಸೋಡ್ ನೀವು ತಾವು ನೋಡ್ಬೇಕಂದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರಾಣಾಯಾಮದ ಬಗ್ಗೆ, ಅನುಲೋಮ ವಿಲೋಮ ಪ್ರಾಣಾಯಾಮ, ಭ್ರಾಮರಿ ಪ್ರಾಣಾಯಾಮದ ಬಗ್ಗೆ ಲಿಂಕ್ ಹಾಕಿರ್ತಾರೆ. ಅಥವಾ ಅನುಲೋಮ ವಿಲೋಮ ಪ್ರಾಣಾಯಾಮ, ಭ್ರಾಮರಿ ಪ್ರಾಣಾಯಾಮ, ವೈದ್ಯ ಶ್ರೀ ಚನ್ನಬಸವಣ್ಣ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಆ ವಿಡಿಯೋಗಳು ಸಿಗ್ತವೆ. ಇವೆರಡು ಪ್ರಾಣಾಯಾಮ ಮಾಡ್ಬೋದು ರಾತ್ರಿ ಅರ್ಧ ಅರ್ಧ ಗಂಟೆ, ಅರ್ಧ ಗಂಟೆ ಅನುಲೋಮ ವಿಲೋಮ, ಅರ್ಧ ಗಂಟೆ ಭ್ರಾಮರಿ ಮಾಡಿ ನೋಡಿ, ಅದ್ಭುತವಾಗಿ ಗಾಢವಾಗಿ ನಿದ್ದೆ ಬರ್ತದೆ. ಭ್ರಾಮರಿ ಮಾಡೋದು ಹೇಗೆ?
ಅನುಲೋಮ ವಿಲೋಮ ಹೇಗೆ? 2 ಬಾರಿ ದೀರ್ಘ ಶ್ವಾಸ ತೆಗೆದುಕೊಂಡು ಬಿಡಬೇಕು. ಮೂರನೇ ಬಾರಿ ತೆಗೆದುಕೊಂಡಾಗ ಎಡಗಡೆ ಶ್ವಾಸ ಬಿಡಬೇಕು, ಪುನಃ ಎಡಗಡೆ ತೆಗೆದುಕೊಳ್ಬೇಕು, ಬಲಗಡೆ ಬಿಡಬೇಕು, ಬಲಗಡೆ ತೆಗೆದುಕೊಳ್ಬೇಕು, ಪುನಃ ಎಡಗಡೆ ಬಿಡಬೇಕು. ಹೀಗೆ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ. ಈ ಪ್ರಾಣಾಯಾಮದ ಪರಿಪೂರ್ಣ ವಿವರಣೆಯನ್ನು ಆ ಎಪಿಸೋಡ್ಗಳಲ್ಲಿ ತಾವು ನೋಡ್ಬೋದು. ವಿಸ್ತಾರವಾಗಿ ಹೇಳಿದೆವು, ಅರ್ಧ ಅರ್ಧ ಗಂಟೆ. ನಾಡಿ ಅನುಲೋಮ ವಿಲೋಮ ಅಂದ್ರೆ ಏನು, ಭ್ರಾಮರಿ ಅಂದ್ರೆ ಏನು, ಇದನ್ನ ಹೇಗೆ ಮಾಡೋದು, ಇದರಿಂದ ಏನು ಲಾಭಗಳು ಆ ಎಪಿಸೋಡ್ನಲ್ಲಿ ತಾವು ನೋಡ್ಬೋದು. ಇದನ್ನು ನಿಮಗೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ತಿಳಿಸ್ಲಿಕ್ಕೋಸ್ಕರ ಈಗ ಹೇಳಿದೆ. ಹೀಗೆ ಅನುಲೋಮ ವಿಲೋಮ ಭ್ರಾಮರಿ ಪ್ರಾಣಾಯಾಮವನ್ನು ಮಾಡೋದ್ರಿಂದ ನಿಮ್ಮಲ್ಲಿ ಮೆದುಳಿನ ಒಂದು ಎಲ್ಲ ಒತ್ತಡಗಳು ಕಡಿಮೆ ಆಗ್ತವೆ, ದೈಹಿಕ ಒತ್ತಡಗಳು ಕಡಿಮೆ ಆಗ್ತವೆ, ಮನಸ್ಸು ಶಾಂತವಾಗುತ್ತೆ, ದೇಹ ಕೂಡ ಶಾಂತ ಪ್ರಸನ್ನವಾಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ. ಆವಾಗ ಗಾಢವಾಗಿ ನಿದ್ದೆ ಬರ್ತದೆ. ಮತ್ತೆ ಇದಾದ ಮೇಲೆ ರಾತ್ರಿ ಮಲಗು ಮುನ್ನ ಸ್ನಾನ ಮಾಡಿ ಮಲ್ಕೊಳ್ಳೋದ್ರಿಂದ ಚೆನ್ನಾಗಿ ನಿದ್ದೆ ಬರುತ್ತೆ. ಹಾಗೂ ಮೂಗಿನಲ್ಲಿ ಒಂದು ನಾಲ್ಕು ನಾಲ್ಕು ಹನಿ ತುಪ್ಪ ಹಾಕಿ ಮಲ್ಕೊಳ್ಳೋದ್ರಿಂದ ತುಂಬ ಗಾಢವಾಗಿ ನಿದ್ದೆ ಬರುತ್ತೆ. ಮೂಗಿಗೆ, ಹೊಕ್ಕಳಿಗೆ, ಕಣ್ಣಿಗೆ ತುಪ್ಪ ಹಾಕಿ ಮಲ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಹಸ್ತ ಮತ್ತು ಪಾದಕ್ಕೆ ಚೆನ್ನಾಗಿ ಆ ತುಪ್ಪದಿಂದ ಮಸಾಜ್ ಮಾಡ್ಕೊಳ್ಬೇಕು. ಇದು ಪ್ರಿಪ್ರೇಷನ್ ನಿದ್ದೆ ಮಾಡಲಿಕ್ಕೆ. ಆಮೇಲೆ ದಕ್ಷಿಣದ ಕಡೆಗೆ ತಲೆ ಹಾಕಿ ಮಲ್ಕೊಳ್ಬೇಕು. ಇದು ವಾಸ್ತು ಅಲ್ಲ, ಇದು ವಿಜ್ಞಾನ. ವೈಜ್ಞಾನಿಕ ಮಾಹಿತಿಗಳನ್ನು ನಾವು ಹೇಳ್ಕೊಡ್ತೇವೆ. ವಾಸ್ತು ನಂಬೋದು ಕೂಡ ನಿಮಗೆ ಬಿಟ್ಟಿದ್ದು. ನಾ ಹೇಳ್ತಾ ಇರೋದು ಏನಂದ್ರೆ, ನಮ್ಮ ತಲೆಯಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪವರ್ ಇರ್ತದೆ. ನಮ್ಮ ಇಡೀ ಶರೀರದಲ್ಲಿ ತಲೆಯಲ್ಲಿ ಉತ್ತರದ ಧ್ರುವ ಇರ್ತದೆ, ಕಾಲಿನಲ್ಲಿ ದಕ್ಷಿಣದ ಧ್ರುವ ಇರ್ತದೆ. ನೀವು ಮ್ಯಾಗ್ನೆಟನ್ನು ಉತ್ತರ ಉತ್ತರ ಸೇರಿಸಿದ್ರೆ ಏನಾಗುತ್ತೆ? ರಿಪಲ್ಷನ್ ಆಗುತ್ತೆ. ಹಾಗೆಯೇ ನಾವು ಉತ್ತರಕ್ಕೆ ಮಲಗಿದಾಗ ಆ ರಿಪಲ್ಷನಿಂದ ದೇಹದಲ್ಲಿ ಒತ್ತಡ ಸೃಷ್ಟಿಯಾಗುತ್ತೆ. ಅದಕ್ಕಾಗಿ ದಕ್ಷಿಣಕ್ಕೆ ಮಲಗಿದಾಗ ಏನಾಗ್ತದೆ, ಅಲ್ಲಿ ಫೋರ್ಸ್ ಆಫ್ ಅಟ್ರಾಕ್ಷನ್ ಆಗುತ್ತೆ. ಆವಾಗ ದೇಹ ರಿಲ್ಯಾಕ್ಸ್ ಆಗುತ್ತೆ. ಅದಕ್ಕೆ ದಕ್ಷಿಣಕ್ಕೆ ತಲೆ ಹಾಕಿ ಮಲಗೋದ್ರಿಂದ ಗಾಢವಾಗಿ ನಿದ್ದೆ ಬರ್ತದೆ. ಉಂಡು 108 ಹೆಜ್ಜೆ ನಡೆದು ಕೆಂಡಕ್ಕೆ ಕೈ ಚಾಚಿ ಗಂಡು ಭುಜ ಮೇಲ್ಮಾಡಿ ಮಲಗಿದರೆ ವೈದ್ಯನ ಗಂಡನಾಗೆಂದ ಸರ್ವಜ್ಞ ಅಂತ ಹೇಳ್ತಾರೆ. ಅಂದ್ರೆ ಎಡಗಡೆ ಭುಜ ಕೆಳಗೆ ಮಾಡಿ ಬಲಗಡೆ ಭುಜ ಮೇಲ್ ಮಾಡಿ ಮಲಗಿದರೆ ಜೀರ್ಣಾಂಗ ವ್ಯವಸ್ಥೆ ಕ್ರಿಯಾಶೀಲವಾಗುತ್ತೆ, ನಿದ್ರೆ ಗಾಢವಾಗಿ ಬರ್ತದೆ. ಇದೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆಮೇಲೆ ಏನಂತ ಹೇಳಿದ್ರೆ, ರಾತ್ರಿ ಮಲಗಬೇಕಾದ್ರೆ ಹೆಚ್ಚು ನೀರು ಕುಡಿಬಾರ್ದು, ಇಲ್ಲಾಂದ್ರೆ ರಾತ್ರಿ ಪದೇ ಪದೇ ಮೂತ್ರ ಬರ್ತದೆ. ಅದಕ್ಕೆ ಹೆಚ್ಚಂದ್ರೆ 100 ml ವರೆಗೂ ತಾವು ಮಲಗಬೇಕಾದ್ರೆ ನೀರನ್ನ ಕುಡಿಬಹುದು. ಹೆಚ್ಚು ನೀರು ಕುಡಿದ್ರು ಕೂಡ ನಿದ್ರೆ ಏನಾಗ್ತದೆ, ಡಿಸ್ಟರ್ಬ್ ಆಗ್ತದೆ. ಅದರ ಜೊತೆಗೆ ಒಂದು ಮನೆ ಮದ್ದನ್ನು ಕೂಡ ಒಂದು 2-3 ಮನೆ ಮದ್ದನ್ನು ಹೇಳ್ತೇನೆ.
ಉತ್ತಮವಾಗಿರ್ತಕ್ಕಂಥ ಮನೆಮದ್ದುಗಳು. ಅದನ್ನು ನೀವು ಮಾಡಿಕೊಂಡ್ರೆ ಇನ್ನೂ ನಿದ್ರೆಯ ಒಂದು ವ್ಯವಸ್ಥೆಯಲ್ಲಿ ನಿಮ್ಗೆ ತುಂಬ ಸುಧಾರಣೆ ಕಾಣ್ತದೆ. ನೀವು ನಿದ್ರೆ ಮಾತ್ರೆಗಳನ್ನ ಕಂಪ್ಲೀಟಾಗಿ ಬಿಡಬಹುದು. ನಿದ್ರೆ ಮಾತ್ರೆಗಳನ್ನು ತೆಗೆದುಕೊಳ್ಳೋದ್ರಿಂದ ಕಿಡ್ನಿಗೆ, ಲಿವರ್ಗೆ, ಬ್ರೈನಿಗೆ, ಆಮೇಲೆ ಹೃದಯಕ್ಕೆ, ಶ್ವಾಸಕೋಶಗಳಿಗೆ ಭಾಳ ತೊಂದರೆ ಆಗ್ತದೆ, ಭಾಳ ಸೈಡ್ ಎಫೆಕ್ಟ್ ಆಗುತ್ತೆ. ಅದಕ್ಕಾಗಿ ನಿದ್ರೆ ಮಾತ್ರೆಗಳು ಭಾಳ ಡೇಂಜರ್. ಅದರ ಬದಲಾಗಿ ನೀವೇನು ಮಾಡ್ಬೋದು ಅಂದರೆ ನ್ಯಾಚುರಲ್ ಆಗಿರ್ತಕ್ಕಂಥ ಮನೆಮದ್ದುಗಳಿಂದ ಗಾಢವಾಗಿ ನಿದ್ರೆ ಬರ್ತಕ್ಕಂಥ ಒಂದು ಸ್ಥಿತಿಯನ್ನು ತಲುಪ್ಬೋದು. ಅದೇನೆಂದರೆ ಅರಳಿ ಮರ, ಅರಳಿ ಎಲೆ ಅಥವಾ ಅರಳಿ ಚಕ್ಕೆಯ ಕಷಾಯವನ್ನು, ಎಲೆ ಆದರೆ ಒಂದು 10-15 ಎಲೆ, ಚಕ್ಕೆ ಆದರೆ ಅದನ್ನು ಕುಟ್ಟಿ ನುಚ್ಚು ಮಾಡಿ ಒಂದು 2 ಚಮಚ ಚಕ್ಕೆ, ಎರಡರಲ್ಲಿ ಒಂದು ಹಾಕಿ 2 ಗ್ಲಾಸ್ ನೀರಿನಲ್ಲಿ ಕುದಿಸ್ಬೇಕು. ಆ 2 ಗ್ಲಾಸ್ ನೀರು ಕುದ್ದು ಕುದ್ದು ಅರ್ಧ ಗ್ಲಾಸಿಗೆ ಇಳಿಬೇಕು. ಅದನ್ನು ಶೋಧಿಸಿ ರಾತ್ರಿ ಮಲಗೋದಕ್ಕಿಂತ 1 ಅವರ್ ಮೊದಲು ನೀವು ಸೇವನೆ ಮಾಡಿ ಮಲ್ಕೊಳ್ಳೋದ್ರಿಂದ ಗಾಢವಾಗಿ ನಿದ್ದೆ ಬರುತ್ತೆ, ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಆಮೇಲೆ ಎರಡನೇ ಮನೆ ಮದ್ದು ಏನು ಅಂತ ಹೇಳಿದ್ರೆ, ಈ ಏನು ಹೇಳ್ತಾರೆ ಅಂತ ಹೇಳಿದ್ರೆ ಗಸಗಸೆಯ ಪಾಯಸವನ್ನ ನೀವು ಸೇವನೆ ಮಾಡೋದ್ರಿಂದ ಗಾಢವಾಗಿ ನಿದ್ದೆ ಬರ್ತದೆ. ಗಸಗಸೆ ಪಾಯಸ ನಮ್ಮ ಮೆದುಳನ್ನ ಏನ್ ಮಾಡ್ತಂದ್ರೆ ಶಾಂತಗೊಳಿಸುತ್ತೆ. ಇನ್ನ ಮೂರನೇ ಮನೆ ಮದ್ದು ಏನಂತ ಹೇಳಿದ್ರೆ ಈ ಬ್ರಾಹ್ಮಿ ಚೂರ್ಣ ಅಂತ ಸಿಗುತ್ತೆ. ಬ್ರಾಹ್ಮಿ ಚೂರ್ಣ ಆ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗ್ತದೆ. ಬ್ರಾಹ್ಮಿ ಚೂರ್ಣ 1 ಚಮಚ ಬ್ರಾಹ್ಮಿ ಚೂರ್ಣ, ಅದರಲ್ಲಿ 1 ಚಮಚ ತುಪ್ಪ, 1 ಚಮಚ ಬ್ರಾಹ್ಮಿ ಚೂರ್ಣ, 1 ಚಮಚ ತುಪ್ಪ, ಇದನ್ನು ಸೇರಿಸಿ ಮಿಶ್ರಣ ಮಾಡಬೇಕು. ಅದರಲ್ಲಿ ಸ್ವಲ್ಪ ಅರ್ಧ ಚಮಚ ಅಶ್ವಗಂಧದ ಚೂರ್ಣವನ್ನು ಹಾಕಬೇಕು. ಇವನ್ನು ಹಾಕಿ ಮಿಶ್ರಣ ಮಾಡಿ ರಾತ್ರಿ ಮಲಗೋದಕ್ಕಿಂತ ಒಂದು ಅರ್ಧ ತಾಸು ಮೊದಲು ಇದನ್ನು ಸೇವನೆ ಮಾಡಿ, ಆಮೇಲೆ ಒಂದು ಅರ್ಧ ಗ್ಲಾಸ್ ಅಥವಾ 1 ಗ್ಲಾಸ್ ಹಾಲು ಕುಡಿದು ಮಲ್ಕೊಂಡ್ರೆ ತುಂಬ ಗಾಢವಾಗಿ ನಿದ್ದೆ ಬರ್ತದೆ. ತುಂಬ ಅದ್ಭುತವಾಗಿರ್ತಕ್ಕಂಥ ನಿದ್ರೆಗೆ ಪರಿಹಾರ ಇದು. ಇನ್ನು ನಾಲ್ಕನೇ ಮನೆಮದ್ದು ಏನು ಅಂತ ಹೇಳಿದ್ರೆ ಸೋಂಪು ಕಾಳು. ಒಂದು 2 ಚಮಚ ಸೋಂಪು ಕಾಳನ್ನು ಒಂದು 200 ml ನೀರಿನಲ್ಲಿ ಕುದಿಸಿ ಅದು ಕುದ್ದು ಕುದ್ದು 20 ml ಇಳಿಬೇಕು. ಅದನ್ನು ಶೋಧಿಸಿ ಒಂದು ಅರ್ಧ ಗ್ಲಾಸ್ ಅಥವಾ 1 ಗ್ಲಾಸು ಹಾಲಿನೊಂದಿಗೆ ಸೇವನೆ ಮಾಡೋದ್ರಿಂದ ತುಂಬ ಚೆನ್ನಾಗಿ ಗಾಢವಾಗಿ ನಿದ್ದೆ ಬರ್ತದೆ. ಇನ್ನು ಐದನೇ ಮನೆ ಮದ್ದು ಏನಂತ ಹೇಳಿದ್ರೆ 2ರಿಂದ 3 ಚಿಟಿಕೆ ಬಜೆ ಬೇರಿನ ಪುಡಿಯನ್ನು, 2ರಿಂದ 3 ಚಿಟಿಕೆ ಬಜೆ ಬೇರಿನ ಪುಡಿಯನ್ನು ಏನು ಮಾಡಬೇಕು, ಒಂದು ಅರ್ಧ ಚಮಚ ತುಪ್ಪ, ಅರ್ಧ ಚಮಚ ತುಪ್ಪ ಮತ್ತು ಒಂದು 1/4 ಚಮಚ ಜೇನು ಇದರಲ್ಲಿ ಮಿಶ್ರಣ ಮಾಡಿ ನೀವು ರಾತ್ರಿ ಮಲಗೋದಕ್ಕಿಂತ ಮೊದಲು ಅದನ್ನು ಸೇವನೆ ಮಾಡಿದ ಮೇಲೆ ಒಂದು ಅರ್ಧ ಗ್ಲಾಸ್ ಅಥವಾ 1 ಗ್ಲಾಸು ಬಿಸಿ ಹಾಲನ್ನು ಸೇವನೆ ಮಾಡಿ ಮಲ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ನಿದ್ದೆ ಬರ್ತದೆ. ಇಷ್ಟು ಮನೆ ಮದ್ದುಗಳು. ಇದರಲ್ಲಿ ಬಹಳ ಒಂದು ಕ್ವಿಕ್ಕಾಗಿ ನಿದ್ರೆಗೆ ಒಂದು ಒಳ್ಳೆಯ ಮನೆಮದ್ದಾಗಿ ಕೆಲಸ ಮಾಡೋದಂದ್ರೆ ಅರಳೆ ಮರದ ಚಕ್ಕೆ ಮತ್ತು ಎಲೆ. ಅದು ಎಲ್ಲ ಕಡೆ ಸಿಗ್ತದೆ. ಅರಳೆ ಮರ ಇಲ್ಲದೆ ಇರತಕ್ಕಂಥ ಊರುಗಳೇ ಇಲ್ಲ. ಅರಳೆ ಮರಗಳು ಎಲ್ಲ ಕಡೆ ಸಿಗ್ತವೆ ಮತ್ತು ತುಂಬ ಸುಲಭವಾಗಿ ಸಿಗ್ತದೆ. ಆಮೇಲೆ ಖರ್ಚಿಲ್ಲ ಅದಕ್ಕೆ. ಇದನ್ನ ತಾವು ಮಾಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಆತ್ಮೀಯರೇ, ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವೆಲ್ಲ ಮನೆಮದ್ದುಗಳನ್ನು ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಮಕ್ಳು, ಆಮೇಲೆ ಕಿಡ್ನಿ ಸಮಸ್ಯೆ ಇರೋರು ವೈದ್ಯರ ಸಲಹೆಗೆ ಅನುಸಾರವಾಗಿ ಕೆಲವೊಂದನ್ನು ಮಾತ್ರ ಬಳಸಲಿಕ್ಕಾಗ್ತದೆ, ಇನ್ನು ಕೆಲವೊಂದನ್ನು ಬಳಸಲಿಕ್ಕಾಗೋದಿಲ್ಲ. ಉಳಿದಂತೆಲ್ಲರೂ ಇವನ್ನ ಬಳಸಬಹುದು. ಆಮೇಲೆ ಏನು ಅಂತ ಹೇಳಿದ್ರೆ, ಇದರಲ್ಲಿ ಬಹಳ ಮುಖ್ಯವಾಗಿ ಎಷ್ಟು ದಿನ ಇದನ್ನು ಸೇವನೆ ಮಾಡಬೇಕು ಅನ್ನೋದು ಪ್ರಶ್ನೆ ಬರ್ತದೆ. ಮಿನಿಮಮ್ ಅಂದರೆ 1 ತಿಂಗಳು, ಮ್ಯಾಕ್ಸಿಮಮ್ ನೀವು 3 ತಿಂಗಳು ಇದನ್ನು ಬಳಕೆ ಮಾಡಬೇಕು. 3 ತಿಂಗಳು ಆದರೂ ಕೂಡ ನಿಮಗೆ ಈ ಸಮಸ್ಯೆ ಹೋಗ್ತಾ ಇಲ್ಲ ಅಂದರೆ ಅದಕ್ಕೆ ಆಯುರ್ವೇದದಲ್ಲಿ ಶಿರೋಧಾರ ಚಿಕಿತ್ಸೆ ಅಂತ ಮಾಡ್ತಾರೆ. ಶಿರೋಧಾರ ಚಿಕಿತ್ಸೆ, ಆಮೇಲೆ ವಮನ ಚಿಕಿತ್ಸೆ, ವಿರೇಚನಾದಿ ಚಿಕಿತ್ಸೆಗಳನ್ನು ಅಲ್ಲಿ ನಿಮಗೆ ಮಾಡಲಾಗ್ತದೆ ಪಂಚಕರ್ಮದಲ್ಲಿ. ಇದು ನಿಮ್ಮ ದೋಷಕ್ಕನುಗುಣವಾಗಿ ಆ ಚಿಕಿತ್ಸೆಗಳನ್ನು ಮಾಡಿದಾಗ ನಿದ್ರೆಯ ಒಂದು ತುಂಬ ಡಿಸ್ಟರ್ಬ್ ಇರ್ತಕ್ಕಂಥ ವಾತಪಿತ್ತ ಕಫದೋಷದಲ್ಲಿ ಏನೋ ತುಂಬ ಅಸಮತೋಲನ ಇರ್ತಕ್ಕಂಥ ಸಮಸ್ಯೆಗಳನ್ನು ಸರಿಪಡಿಸಿ ನಿದ್ರಾಹೀನತೆ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು ಆ ಪಂಚಕರ್ಮ ಚಿಕಿತ್ಸೆಯಿಂದ. ಹಾಗೆಯೇ ಆತ್ಮೀಯರೇ, ನಮ್ಮಲ್ಲಿ 5 ದಿನದ ಆರೋಗ್ಯ ಶಿಬಿರ ಇದೆ. ಆ ಶಿಬಿರದಲ್ಲಿ ನಾವು ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ಕೊಡ್ತೇವೆ. ತಾವು ಆಸಕ್ತಿ ಇದ್ದರೆ ಭಾಗವಹಿಸಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.